ಸೊ ನಾನು ಈಗಾಗಲೇ ಗಣಿತದಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕ ಪಡಿಬೇಕಾದ್ರೆ ಏನನ್ನು ಓದಬೇಕು, ಗಣಿತ ಪರೀಕ್ಷೆ ಪೇಪರ್ ಹೇಗೆ ಬರಿಬೇಕು, ಟಾಪರ್ಸ್ ಪೇಪರ್, ಮೂರು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಹಾಕಿದ್ದೀನಿ. ಆಮೇಲೆ ಒಂದು ಲೆಕ್ಕ ಬಿಡಿಸದೆ ಗಣಿತದಲ್ಲಿ ಮೂವತ್ತು ಅಂಕಗಳನ್ನು ಪಡಿಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ವಿಡಿಯೋವನ್ನು ಸಹಿತ ಹಾಕಿದ್ದೆ. ಸೊ ಈಗ ಈ ಸ್ಟಾರ್ಟ್ ಮಾಡಿರ್ತಕ್ಕಂಥ ಸರಣಿ ಮೂವತ್ತು ಜೊತೆಗೆ ಅರವತ್ತು, ಮಿಷನ್ ಸಿಕ್ಸ್ಟಿ, ಗುರಿ ಅರವತ್ತು ಪ್ಲಸ್ ಕಡೆ ನಾವೇನು ಮಾಡೋಣ, ಲಕ್ಷ ಕೊಡೋಣ. ಇವೆಲ್ಲ ಲೆಕ್ಕಗಳನ್ನು ನಾನು ನಿಮಗೆ ಖಂಡಿತವಾಗಿ ಏನು ಮಾಡ್ತೀನಿ ಅಪ್ಪ ಅಂತಂದರೆ ಡಿಸ್ಕಷನನ್ನು ಮಾಡ್ತಾ ಹೋಗ್ತೀನಿ. ಸೊ ಅಪ್ ಟು ನಿಮಗೆ ಫಸ್ಟ್ ಏಪ್ರಿಲ್ವರೆಗೆ, ನಾಳೆ ನಾಡದ್ವರೆಗೆ ಸುಮಾರು ಅರವತ್ತು ಅಂಕ ಬರುವ ಹಾಗೆ ಯಾವೆಲ್ಲ ಲೆಕ್ಕ ಬಿಡಿಸ್ಬೇಕು, ಸೇಮ್ ಲೆಕ್ಕಗಳನ್ನು ಬರ್ತವೆ. ಒಂದಿಷ್ಟು ಡಿಜಿಟ್ ಚೇಂಜ್ ಆಗ್ಬೋದು, ಬಟ್ ಮ್ಯಾಕ್ಸಿಮಮ್ ನಾನು ಏನು ಮಾಡಿದ್ದೀನಿ ಅಂದರೆ ಯಾವೆಲ್ಲ ಲೆಕ್ಕ ಬರ್ಬೋದು ಅಂತ ಒಂದು ಕಡೆನೇ ಸೆಟ್ ಮಾಡಿಕೊಂಡು ಸೊ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಮುಂದಿನ ಎಲ್ಲ ವಿಡಿಯೋಗಳನ್ನು ತಪ್ಪದೆ ತಾವೆಲ್ಲರೂ ಕೂಡ ನೋಡಿ ಚೆನ್ನಾಗಿ ಅಂಕ ಗಳಿಸ್ರಿ. ಸೊ ಈಗಾಗಲೇ ನಾವು ಕನ್ನಡದಲ್ಲಿ, ಎಸ್ ಎಸ್ ಅಲ್ಲಿ, ಸೈನ್ಸಲ್ಲಿ ತುಂಬ ಧಮಾಕ ವೀಡಿಯೋಸ್ಗಳನ್ನೇ ಹಾಕಿದ್ದೀವಿ. ಸೊ ಇದು ಕೂಡ ಅಂಥದ್ದೇ ಇದೆ. Maths it's a very easy, ಸ್ವಲ್ಪ ಟ್ರಿಕ್ಸ್ಗಳನ್ನು ಬಳಸಬೇಕಾಗ್ತದೆ, ಸ್ವಲ್ಪ ಎಕ್ಸ್ಟ್ರಾ ಇಂಟ್ರೆಸ್ಟ್ ತೋರಿಸ್ಬೇಕಾಗ್ತದೆ, ಓಕೆನಾ? ಸೊ ಈ ಅರವತ್ತು ಪ್ಲಸ್ ಗಣಿತದ ಮೊದಲ ವಿಡಿಯೋಗೆ ಸ್ವಾಗತ. ಫಸ್ಟ್ ನಾವೇನು ಮಾಡ್ಕೊಳ್ಳೋಣ ಅಂತಂದರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದ್ದಂಗೆ ಥರ್ಟಿ ಪ್ಯಾಕೇಜಲ್ಲಿ ಏನಿದೆ ಅನ್ನೋದನ್ನು ನೋಡೋಣ. ಆಲ್ರೆಡಿ ಅದು ಇಲ್ಲ, ನೀವು ವಿಡಿಯೋನ ನೋಡಿದರೆ it's okay, ನೋಡದೇ ಇದ್ದರೆ ಹೇಳ್ತೀನಿ. ಯಾಕಂದರೆ ನನಗೆ ಸೂತ್ರಗಳನ್ನು ನಿಮಗೆ ಪರ್ಫೆಕ್ಟ್ ಮಾಡಿಸ್ಬೇಕಾಗಿದೆ. ನಿಮಗೆ ಸೂತ್ರ ಬಂತಂದರೆ ನಾನು ಮುಂದಿನ ಸ್ಟೆಪ್ ಲೆಕ್ಕಗಳಿಗೆ ತೊಗೊಂಡು ಹೋಗ್ತೀನಿ. ಸೊ ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ, ನೀವು ಗಣಿತದಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಬೇಕಾದ್ರೆ ಸ್ನೇಹಿತರೆ, ಆಸಕ್ತಿ ಇರಬೇಕು, ಇಚ್ಛಾಶಕ್ತಿ ಇರಬೇಕು, ನೆನಪಿನ ಶಕ್ತಿ ನಿಮಗೆ ಇರಬೇಕು. ನಾನು ಮಾಡ್ತೀನಿ, ನಾನು ಮಾಡೇ ಮಾಡಬೇಕಾಗದ, ಸೊ ನಾನು ಅದಕ್ಕೆ ಪ್ರಯತ್ನ ಹಾಕ್ತೀನಿ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ರೂಢಿಸ್ಕೊಡ್ರಿ. ಇಲ್ಲಿ ಮೂವತ್ತು ಅಂಕಗಳನ್ನು ಏನೂ ಕಷ್ಟ ಇಲ್ಲಾರದೆ ಗಳಿಸ್ಬೋದು. ಪ್ರಮೇಯಗಳನ್ನು ಕಲಿತುಕೊಂಡು, ಚಿತ್ರಗಳನ್ನು ಕಲಿತುಕೊಂಡು, ಆಮೇಲೆ ಸೂತ್ರಗಳನ್ನು ಬಾಹೆಟ್ ಮಾಡಿಕೊಂಡು. ಸೊ ನಾನು ಈ ವಿಡಿಯೋದಲ್ಲಿ ಮೇನ್ ಫೋಕಸ್ ಮಾಡ್ತಕ್ಕಂಥದ್ದು ನಿಮಗೆ ಸೂತ್ರಗಳು. ಅದ್ರ ಪಿ ಡಿ ಎಫ್ ಲಿಂಕನ್ನು ಸಹಿತ ಡ್ರೈವಲ್ಲಿ ಕೊಡ್ತೀನಿ. ಇಷ್ಟು ಗಣಿತದಲ್ಲಿ ನೀವು ಸೂತ್ರ ಮಾ ಬಿಡಿಸಿನೇ ಲೆಕ್ಕಗಳನ್ನು ಮಾಡಬೇಕು. ಈ ಸೂತ್ರ ಬಿಟ್ಟು ಬೇರೆ ಯಾವ ಸೂತ್ರ ಬರೋದಿಲ್ಲ. ಸೊ ಓಕೆನಾ? ಸೊ ಹಾಗಾದ್ರೆ ಮೂವತ್ತು ಮಾರ್ಕ್ಸಲ್ಲಿ ನೀವು ಸುಮಾರು ಎಲ್ರಿಗೂ ಕೂಡ ಇದು ಗೊತ್ತಾಗಬೇಕು. ಪ್ರಮೇಯಗಳು ಎಂಟು ಮಾರ್ಕ್ಸ್ ಬರ್ತವೆ, ಅಂದರೆ ಎರಡು ಪ್ರಮೇಯಗಳು ಬರ್ತವೆ. ತ್ರೀ ಪ್ಲಸ್ ಫೋರ್ ಬರ್ಬೋದು ಅಥವಾ ತ್ರೀ ಪ್ಲಸ್ ಫೈವ್ ಬರ್ಬೋದು. ಅಂದರೆ ತ್ರಿಭುಜಗಳ ಮೇಲೆ ನಾಲ್ಕು ಅಂಕಕ್ಕಾದರೂ ಬರ್ತದೆ, ಐದು ಅಂಕಕ್ಕಾದರೂ ಬರ್ತದೆ. ಬಟ್ ವೃತ್ತಗಳ ಮೇಲೆ ಫೋರ್ ಪಾಯಿಂಟ್ ಒನ್ ಮತ್ತು ಫೋರ್ ಪಾಯಿಂಟ್ ಟು ಇದೆಯಲ್ಲ, ಅದನ್ನ ಎರಡೂ ಕಲ್ಕೊಡ್ರಿ. ಅದೆರಡರಲ್ಲಿ ಒಂದಂತನೂ ಕೂಡ ನಿಮಗೆ ಮೂರು ಮಾರ್ಕ್ಸ್ಗೆ ಖಂಡಿತವಾಗಿ ಬರ್ದೇ ಬರ್ತದೆ ವೃತ್ತಗಳ ಮೇಲಿನ ಪ್ರಮೇಯಗಳು. ಸೊ ಇನ್ನೊಂದು ಸರಿ ಹೇಳ್ತೀನಿ, ಆ ತ್ರಿಭುಜಗಳಲ್ಲಿ ನಾಲ್ಕು ಅಥವಾ ಐದು ಅಂಕಕ್ಕೆ ಬರ್ತಕ್ಕಂಥದ್ದು ಥೇಲ್ಸನ ಪ್ರಮೇಯ, ಪೈಥಾಗೋರಸ್ ಪ್ರಮೇಯ, ಕೋ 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 ನಿರ್ಧಾರಕ ಗುಣ ಪ್ರಮೇಯ, ಸಮರೂಪ ತ್ರಿಭುಜಗಳ ವಿಸ್ತೀರ್ಣದ ಪ್ರಮೇಯ, ವೃತ್ತದ ಮೇಲಿನ ನಾಲ್ಕು ಬಿಂದು ಒಂದು ಮತ್ತು ನಾಲ್ಕು ಬಿಂದು ಎರಡರ ಪ್ರಮೇಯಗಳನ್ನು ಕಲಿತ್ರೆ ಖಂಡಿತವಾಗಿ ಏಳು ಅಥವಾ ಎಂಟು ಅಂಕಗಳನ್ನು ಗಳಿಸ್ತೀರಿ. ಇನ್ನು ಗ್ರಾಫ್ಗಳು, ಚಿತ್ರ ಅಂತಂದ್ರೆ ಗ್ರಾಫ್. ಗ್ರಾಫ್ನಲ್ಲಿ ಒಂದು ಫೋರ್ ಮಾರ್ಕ್ಸ್ಗೆ ವರ್ಗ ಸಮೀಕರಣದ ಮೇಲಿರ್ತಕ್ಕಂಥ ಗ್ರಾಫ್ ಇದೆ, ಓಜು ಗ್ರಾಫ್ ಇದೆ, ರೇಖಾಖಂಡ ವಿಭಜಿಸೋದು ಅಥವಾ ಸ್ಪರ್ಶಕ ರಚಿಸೋದು ಅದು ಎರಡು ಅಂಕಕ್ಕೆ ಬರ್ತದೆ. ಆಮೇಲೆ ಸಮರೂಪ ತ್ರಿಭುಜದ ರಚನೆಗಳ ಮೇಲೆ ಮೂರು ಅಂಕಕ್ಕೆ ಬರ್ತದೆ. ಒಟ್ಟು ಟ್ವೆಲ್ವ್ ಮಾರ್ಕ್ಸ್ಗಳನ್ನ ನಿಮಗೆ ರಚನೆಗಳು ಕನ್ಸ್ಟ್ರಕ್ಷನ್ಸ್ನಿಂದ ಏನು ಮಾಡ್ತಾರಪ್ಪ ಅಂತಂದ್ರೆ ಕೇಳ್ತಾರೆ. ವೆರಿ ಈಸಿ ಇದೆ, ಅದನ್ನು ಮುಂದೆ ನಾನು ನಿಮಗೆ ತಗೊಂಡು ಹೋಗ್ತೀನಿ, ಯಾವೆಲ್ಲ ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಬೇಕು ಅಂತ. ಇನ್ನು ಮೇನ್ ನಾನಿವತ್ತು ಫೋಕಸ್ ಮಾಡ್ತಕ್ಕಂಥದ್ದು ಈ ವಿಡಿಯೋದಲ್ಲಿ ಸೂತ್ರಗಳ ಮೇಲೆ ನೋಡಿ. ಯಾಕಂದ್ರೆ ಈ ಸೂತ್ರಗಳು ನಿಮಗೆ ಅಂಕಗಳನ್ನು ತಂದು ಕೊಡ್ತವೆ, ಮುಂದಿನ ಎಲ್ಲ ಲೆಕ್ಕಗಳಿಗೂ ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೂತ್ರಗಳೇ ಆಗಿದ್ದಾವೆ. ಹಾಗಾದ್ರೆ ಯಾವ ಸೂತ್ರ? ಶ್ರೇಣಿಗಳ ಪಾಠದಲ್ಲಿ ಎ ಎನ್ ಮತ್ತೆ ಎಸ್ ಎನ್ ಸೂತ್ರ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಆದರ್ಶದ ರೂಪದ ಕೋಷ್ಟಕ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಕಂಸದ ಉದ್ದ ಕಂಡುಹಿಡಿಯುವ ಸೂತ್ರ, ದೂರ ಸೂತ್ರ, ಭಾಗ ಪ್ರಮಾಣ ಸೂತ್ರ, ಮಧ್ಯಬಿಂದು ಸೂತ್ರ, ತ್ರಿಭುಜದ ವಿಸ್ತೀರ್ಣದ ಸೂತ್ರ, ವರ್ಗ ಸಮೀಕರಣದ ಆದರ್ಶದ ರೂಪ, ಐಲರನ ಸೂತ್ರ, ಶೋಧಕದ ಸೂತ್ರ, ಮೂಲಗಳ ಸ್ವಭಾವ, ಸರಾಸರಿ ಸೂತ್ರಗಳು, ಮಧ್ಯಾಂಕದ ಸೂತ್ರ, ಬಹುಲಕ ಸೂತ್ರ, ಸಂಭವನೀಯತೆಯ ಸೂತ್ರ, ಘನ, ಆಯತಘನ, ಶಂಕು, ಶಂಕುವಿನ ಭಿನ್ನಕ, ಸಿಲಿಂಡರ್, ಗೋಳದ ಮೇಲಿರ್ತಕ್ಕಂಥ ಸೂತ್ರಗಳು. ಸುಮಾರು ಹತ್ತು ಮಾರ್ಕ್ಸ್ಗಳು ಈ ಸೂತ್ರಗಳು ಬರ್ತವೆ. ಇದೇ ಸೂತ್ರಗಳನ್ನ ಇಟ್ಕೊಂಡು ಲೆಕ್ಕ ಬಿಡಿಸಿದ್ರೆ twenty to twenty five marks ಆರಾಮಾಗಿ ನೀವು ಏನ್ ಮಾಡ್ತೀರಪ್ಪ ಅಂದ್ರೆ ಗಳಿಸ್ತೀರಿ. ಮಿನಿಮಮ್ ಹೇಳಿದ್ದೀನಿ ನಾನು, ಕನಿಷ್ಠ ಎಲ್ಲ ಇದೇ ಸೂತ್ರಗಳ ಮೇಲೆ ನಿಂತಿದ್ದಾವೆ ಲೆಕ್ಕಗಳು. ಬಟ್ ಮಿನಿಮಮ್ ನನಗೆಲ್ಲ ನೀವು ಉತ್ತರಗಳನ್ನು ಕೊಡ್ಲಿಕ್ಕೆ ಹೋಗಬೇಡಿ. ಆ ಲೆಕ್ಕ ತಿಳ್ಕೊಂಡು ಈ ಸೂತ್ರದಕ್ಕೆ ಅಪ್ಲೈ ಆಗ್ತದ ಅಂತ ತಿಳ್ಕೊಂಡು ಆ ಒಂದು ಲೆಕ್ಕದಲ್ಲಿರ್ತಕ್ಕಂಥ ದತ್ತಾಂಶಗಳನ್ನ ಬರ್ಕೊಂಡು ಈ ಸೂತ್ರವನ್ನು ಹಚ್ಚಿ ಪ್ರಯತ್ನ ಪಡಿ. ಪ್ರತಿ ಸ್ಟೆಪ್ಗೆ ಪ್ರಯತ್ನ ಪಡಿ. ಅಲ್ಲೇನು ಗುಣಿಸ್ಬೇಕಿದೆ, ಭಾಗಿಸ್ಬೇಕಾಗಿದೆ, ವರ್ಗಮೂಲ ತೆಗಿಬೇಕು, ಘನಮೂಲ ತೆಗಿಬೇಕು, ಓಕೆನಾ, ಕೂಡಿಸ್ಬೇಕು, ಕಳಿಬೇಕು, ಕಡೆ ಉತ್ತರ ಕೊಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ. ನಿಮ್ ಪ್ರಯತ್ನ ಪಡಿ. ಯಾಕಂದ್ರೆ ಗಣಿತದಲ್ಲಿ ಪ್ರತಿ ಹಂತಕ್ಕೂ ಕೂಡ ಸ್ನೇಹಿತರು ಏನಿದಾವಪ್ಪ ಅಂತಂದ್ರೆ ಅಂಕಗಳಿದಾವ. ಆ ಅಂಕಗಳನ್ನ ಗಳಿಸ್ಬೇಕಾದ್ರೆ ಪ್ರತಿ ಸ್ಟೆಪ್ಸ್ಗಳನ್ನ ನೀವೇನ್ ಮಾಡ್ಬೇಕು, ಬರೆದ್ರೆ ಅರ್ಧ ಅರ್ಧ ಮಾರ್ಕ್ಸ್ ಇವ್ಯಾಲ್ಯೂಯೇಟರ್ ಕೊಟ್ಟೇ ಕೊಡ್ತಾರೆ. ಹಾಗಾದ್ರೆ ಮೇನ್ ಫೋಕಸ್ ಮಾಡ್ತಕ್ಕಂಥದ್ದು ಸೂತ್ರಗಳು. ಇದರ ಪಿ ಡಿ ಎಫ್ ಅನ್ನು ನಾನು ಕೊಡ್ತೀನಿ, ಡ್ರೈವಲ್ಲಿ ಹಾಕಿರ್ತೀನಿ. ಸೊ ಎಲ್ಲರೂ ಕೂಡ ತಗೊಳ್ಳು, ಡೌನ್ಲೋಡ್ ಮಾಡ್ಕೊಡ್ರಿ. ನೋಡಿ, ಫಸ್ಟ್ ಸಮಾಂತರ ಶ್ರೇಣಿಗಳ ಮೇಲೆ ಇರ್ತಕ್ಕಂಥ ಸೂತ್ರಗಳು. ಸಾಮಾನ್ಯ ರೂಪ ಗೊತ್ತಿದೆ, A plus A, A plus D, A plus two D, A plus three D dash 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 A plus N minus one into D. ಇನ್ನು ಸಮಾಂತರ ಶ್ರೇಣಿಯಲ್ಲಿ ಎನನೆಯ ಪದ ಕಂಡುಹಿಡಿತಕ್ಕಂಥ ಸೂತ್ರ ಅಥವಾ ಸಮಾಂತರ ಶ್ರೇಣಿಯ ಸಾಮಾನ್ಯ ಪದ ಕಂಡುಹಿಡಿಯೋ ಸೂತ್ರ A N is equal to A plus N minus one into D. ಸಮಾಂತರ ಶ್ರೇಣಿಯ ಕೊನೆಯಿಂದ ಎನನೇ ಪದ ಕಂಡುಹಿಡಿಯೋ ಸೂತ್ರ ನೋಡಿ, ಕೊನೆಯ ಪದ I is equal to N minus one into D. Next ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಕಂಡುಹಿಡಿತಕ್ಕಂಥ ಸೂತ್ರ ಇದೆ, ಇದು ಎಲ್ಲಿದೆ. ಎನ್ ಪದಗಳ ಕಂಡುಹಿಡಿತಕ್ಕಂಥ ಸೂತ್ರ S N is equal to N divided by two, two A plus N minus one into D, A N D ಮೂರು ಕೊಟ್ಟಾಗ. ಇನ್ನು S N is equal to N minus two A plus A N, S N is equal to N divided by two A plus L, A N A L N ಅನ್ನು ಗೊತ್ತಿದ್ದಾಗ. ಇನ್ನು ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯೋದು S N is equal to N N plus one divided by two.
ಎನ್ ಸಮಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯೋದು S N is equal to N N plus one. N ಬೆಸ ಸ್ವಾಭಾವಿಕ ಸಂಖ್ಯೆಗಳನ್ನು ಕಂಡುಹಿಡಿಯೋದು S N is equal to N square. ಇಲ್ಲಿ ಎಸ್ ಎನ್ ಮತ್ತು ಎಸ್ ಎನ್ ಮೈನಸ್ ಒನ್ ಗೊತ್ತಿದ್ದಾಗ ಕೊನೆ ಪದ ಕಂಡುಹಿಡಿತಕ್ಕಂಥದ್ದು A N is equal to S N plus S N minus one. ಇನ್ನು ಎ ಬಿ ಸಿಗಳು ಸಮಾಂತರ ಶ್ರೇಣಿಯಲ್ಲಿದ್ದಾಗ B is equal to A C divided by two ಅನ್ನೋದು ನೆನಪಿಟ್ಕೋಬೇಕು. ಇನ್ನು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ನೋಡೋಣ. ಒಂದು ರೇ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪ A X plus B equal to zero. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪ A X plus B Y plus C is equal to zero. ಎರಡೂ ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಸಾಮಾನ್ಯ ರೂಪ A one plus B one Y plus C one is equal to zero, A two X plus B two Y plus C two is equal to zero. ಇನ್ನು ಈ ಕೋಷ್ಟಕ ನಿಮಗೆ ಬರಲೇಬೇಕು. ಒಂದು ಎಮ್ ಸಿ ಕ್ಯೂ ಅಂದರೆ ಇದ್ರ ಮೇಲೇನೆ ಕೊಟ್ಟಿರ್ತಾರೆ. ಅಲ್ಲಿ ಅನುಪಾತಗಳ ಹೋಲಿಕೆ ಮತ್ತು ನಕ್ಷೆಗಳನ್ನು ಕೊಡ್ತಾರೆ, ಪರಿಹಾರ ಸಂಖ್ಯೆಗಳನ್ನ ಕೇಳ್ತಾರೆ, ಅಥವಾ ಅನುಪಾತಗಳ ಹೋಲಿಕೆ ಮತ್ತು ಪರಿಹಾರ ಕೊಟ್ಟು ನಕ್ಷೆಯ ಸ್ವರೂಪವನ್ನು ಕೇಳ್ತಾರೆ. ಸೊ ಈ ಕೋಷ್ಟಕವನ್ನು ಸ್ವಲ್ಪ ನೀವು ಬಾಹೆಟ್ ಹಾಕೊಳ್ರಿ ಹೋಗ್ರಿ. ಇನ್ನು ಓರೆ ಗುಣಾಕಾರ ವಿಧಾನದಲ್ಲಿರ್ತಕ್ಕಂಥ ಸೂತ್ರಗಳಿದಾವೆ, it's a most important. ಇನ್ನು ವೃತ್ತದ ಮೇಲೆ ಇರ್ತಕ್ಕಂಥ ವೃತ್ತ ಪರಿಧಿ ಇದೆ, ಆಮೇಲೆ ಖಂಡದ ಕಂಸದ ಉದ್ದ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ, ವೃತ್ತದ ವಿಸ್ತೀರ್ಣ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೂತ್ರಗಳು. ಇನ್ನು ನಿರ್ದೇಶಾಂಕ ರೇಖಾಗಣಿತಕ್ಕೆ ಬರೋಣ. ಮೂಲ ಬಿಂದು ಮತ್ತು ದತ್ತ ಬಿಂದುವಿಗಿರುವ ದೂರ D is equal to X square plus Y square. ಎರಡು ಬಿಂದುಗಳ ನಡುವಿನ ದೂರ D is equal to root two X two minus X one whole square plus Y two minus Y one whole square ಅಂತಕ್ಕಂಥದ್ದು. ಮಧ್ಯಬಿಂದು ಸೂತ್ರ ಕಂಡುಹಿಡಿಯೋ ಸೂತ್ರ, ಭಾಗ ಪ್ರಮಾಣ ಕಂಡುಹಿಡಿಯೋ ಸೂತ್ರ, ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ, ಎರಡು ಮೂರು ಮಾರ್ಕ್ಸ್ಗಳು ಖಂಡಿತವಾಗಿ ಇಲ್ಲಿಂದ ಬಂದೇ ಬರ್ತಾವೆ. ವಾಸ್ತವ ಸಂಖ್ಯೆಗಳನ್ನು ನೋಡ್ಕೊಳ್ರಿ. ಯುಕ್ಲಿಡನ ಭಾಗಾಕಾರದ ಅನುಪ್ರಮೇಯ, ಯಾವುದೇ ಎರಡು ಧನ ಪೂರ್ಣಾಂಕ ಎ ಮತ್ತು ಬಿಗಳಿಗೆ ಮಸ ಎ ಎ ಬಿ ಇಂಟು ಲಸ A B is equal to A into B ಆದರೆ H into N is equal to A into B, ಅದು ನೋಡ್ಕೊಳ್ರಿ, ಓಕೆನಾ. ಇನ್ನು ಬಹುಪದೋಕ್ತಿಗಳಲ್ಲಿ ರೇಖಾತ್ಮಕ ಬಹುಪದೋಕ್ತಿಯ ಸಾಮಾನ್ಯ ರೂಪ ಹೇಗಿರ್ತದ? ಮಹತ್ತಮ ಘಾತ ಒಂದಿರ್ತದ. ಇನ್ನು ವರ್ಗಾತ್ಮಕ ಬಹುಪದೋಕ್ತಿಯ ಸಾಮಾನ್ಯ ರೂಪ ಇದರಲ್ಲಿದ್ದರೆ ಸೊ ಟೂ ಇರ್ತದ. ಘನಾತ್ಮಕ ಬಹುಪದೋಕ್ತಿಯ ಸಾಮಾನ್ಯ ರೂಪ ಈ ಥರ ಇದ್ದರೆ A is not equal to zero, ಓಕೆನಾ, ಅದು ನೆನಪಿಟ್ಕೋಬೇಕು, ಮೂರು ಇರ್ತದೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇದು ಅಲ್ಫಾ ಬೀಟಾ ಇದೆ, ಭಾಗಾಕಾರ ಕ್ರಮವಿಧಿ ಮೇಲೆ ಲೆಕ್ಕಗಳು ಕೂಡ ಬರ್ತವೆ. ವರ್ಗ ಸಮೀಕರಣದ ಆದರ್ಶ ರೂಪ ಗೊತ್ತಿದೆ, A X square plus B X plus C is equal to zero. ವರ್ಗ ಸಮೀಕರಣ ಬಿಡಿಸೋ ಸೂತ್ರ X is equal to minus B plus or minus root B square minus four A C divided by two A. ಆಮೇಲೆ ಶೋಧಕ ಕಂಡುಹಿಡಿತಕ್ಕಂಥ ಸೂತ್ರ B square minus four A C. Yes, ಇದು ಇದೆ ನೋಡಿ ಮೂಲಗಳ ಸ್ವಭಾವ, ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್. ನಿಮಗೆ ಮೂಲಗಳ ಸ್ವಭಾವ ಬರೀಲೇ ಬರಲೇಬೇಕು. ಸೊ ಬಂದ್ರೇ ನಿಮಗೆ ಅಲ್ಲಿ ಹೆಚ್ಚು ಅಂಕಗಳು ಬರೋದು.
ಇನ್ನು ಎಸ್, ಇದು ಸೂತ್ರಗಳ ಮೇಲೆ ಇದೆ. ಇದೊಂದು ನೀವು ಮೋಸ್ಟ್ ಇಂಪಾರ್ಟೆಂಟಾಗಿ ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಓಕೆ, ಟ್ರಿಗ್ನೋಮೆಟ್ರಿ ಮೇಲೆ ಇರ್ತಕ್ಕಂಥ ಲೆಕ್ಕಗಳು, ಟ್ರಿಗ್ನೋಮೆಟ್ರಿ ತ್ರಿಕೋನಮಿತಿ ಅಂತ ನಾವುಗಳು ಕರಿತೀವಿ. ತುಂಬ ಈಸಿ ಇದೆ, ಟ್ರಿಕ್ಕಿ ಇದೆ. ಸೊ ಈ ಕೋಷ್ಟಕದ ಮೇಲೇ ನೀವು ಏನು ಮಾಡ್ಬೋದು, ಸುಮಾರು ಟ್ರಿಗ್ನೋಮೆಟ್ರಿ ಅಂಕಗಳನ್ನು ಗಳಿಸಬಹುದು. ವಿಲೋಮಾನುಪಾತದ ಸೂತ್ರಗಳು ಹೇಗಿದ್ದಾವೆ ಸ್ವಲ್ಪ ನೀಟಾಗಿ ಪಾಸ್ ಮಾಡಿ ಅದನ್ನು ನೋಡ್ಕೊಡ್ರಿ. ಇನ್ನು ಸಂಖ್ಯಾಶಾಸ್ತ್ರಕ್ಕೆ ಬರೋಣ. ವೆರಿ ಈಸಿ. ದತ್ತಾಂಶಗಳ ವರ್ಗೀಕರಣದಲ್ಲಿ ಸರಾಸರಿ ಕಂಡುಹಿಡಿಯುವ ಸೂತ್ರ, ಸರಾಸರಿ ವಿಧಾನ ಅಂದಾಜು, ಹಂತ ವಿಚಲನಾ ವಿಧಾನದಿಂದ ಸರಾಸರಿ ಕಂಡುಹಿಡಿಯೋದು, ಬಹುಲಕ, ಮಧ್ಯಾಂಕ, ಮೂರು ಮಧ್ಯಾಂಕ, ಸಂಭವನೀಯತೆಯ ಲೆಕ್ಕ. ನೋಡಿ, ಇಲ್ಲಿಂದ ಬಹಳ ನಿಮಗೆ ಇಂಪಾರ್ಟೆಂಟ್ ಇದ್ದಾವೆ. ಈ ಸೂತ್ರಗಳನ್ನು ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡಿಕೊಡ್ರಿ. ಇನ್ನು ಲಾಸ್ಟ್ ನಿಮಗೆ ಘನಾಕೃತಿಗಳ ವಿಸ್ತೀರ್ಣಗಳು ಮತ್ತು ಘನಫಲಗಳ ಮೇಲೆ ಒಂದು ಎಮ್ ಸಿ ಕ್ಯೂನು ಬರ್ತದ ಅಥವಾ ಒಂದು ಒನ್ ಮಾರ್ಕ್ಗೂ ಬರ್ತದ. ಆಮೇಲೆ ಸುಮಾರು ನಾಲ್ಕು ಐದಕ್ಕೆ ಇವೇ ಇದ್ರ ಮೇಲೇ ನಿಂತಿರ್ತದ. ಓಕೆನಾ? ಅದು ಘನದ ಕಂಡುಹಿಡಿಯೋ ಸೂತ್ರ. ಅಲ್ಲಿ ಕೇಳ್ತಾರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋದು, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋದು, ಘನಮಾನಗಳ ಘನಫಲಗಳನ್ನು ಕಂಡುಹಿಡಿತಕ್ಕಂಥದ್ದು. ಓಕೆನಾ? ಘನ, ಆಯತಘನ, ಸಿಲಿಂಡರ್, ಶಂಕು, ಶಂಕುವಿನ ಭಿನ್ನಕ, ಗೋಳ, ಅರ್ಧ ಗೋಳ. ಸೊ ಇಷ್ಟು ಸೂತ್ರಗಳನ್ನು ನಿಮ್ಗೆ ಏನಾಗಬೇಕಪ್ಪ ಅಂದರೆ ಪ್ರಿಪ್ರೇಷನನ್ನು ಮಾಡ್ಕೊಂಡು ಹೋಗಬೇಕು. ಇಲ್ಲಿ ಗಣಿತದಲ್ಲಿ ಯಾರೇ ಇರಲಿ, ಮೂವತ್ತು ಅಂಕದವರಾದ್ರೂ ಇರಲಿ, ಅರವತ್ತು ಅಂಕದವರಾದರೂ ಇರಲಿ. ಇನ್ನು ಸ್ವಲ್ಪ ನಾನು ಅರವತ್ತು ಅಂಕದವರ ಕಡೆಗೆ ಹೋಗ್ತೀನಿ, ಯಾಕಂದ್ರೆ ನಾವು ಇನ್ನೂ ಹೆಚ್ಚು ಪ್ರಿಪ್ರೇಷನನ್ನು ಮಾಡಿಸ್ಬೇಕಾಗದ, ನಮಗೆ ಟೈಮ್ ಇಲ್ಲ. ಕಡಿಮೆ ಸಮಯದಲ್ಲಿ ನಾ ಎಲ್ಲ ವಿಡಿಯೋಗಳನ್ನು ನಿಮಗೆ ಪೋಸ್ಟ್ ಮಾಡಬೇಕು. ಸೊ ನನ್ನ ಮೇಲೇನೂ ಕೂಡ ಭಾರ ಇದೆ. ಮತ್ತು ಯಾವುದೋ ಒಂದು ಪಿ ಡಿ ಎಫ್ ನಾನು ನಿಮಗೆ ಶೇರ್ ಮಾಡೋದಿಲ್ಲ. ನಾನೆಲ್ಲ ನೋಡಿಕೊಂಡು ಯಾವ ಟಾಪಿಕ್ ಮೇಲೆ ನಿಮಗೆ ಯಾವ ಕ್ವಶನ್ಸ್ಗಳನ್ನು ಕೊಡಬೇಕು, ಯಾವ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಾಕ್ಟೀಸ್ ಮಾಡಬೇಕು, ಕಡಿಮೆ ಅವಧಿ ಇರಬೇಕು ಮತ್ತು ಈಸಿ ಆಗಿರಬೇಕು, ನಿಮಗೆ ಯೂಸ್ಫುಲ್ ಆಗಿರ್ತಕ್ಕಂಥದ್ದು ಕೂಡ ಇರಬೇಕು. ನೋಡಿ, ಅರವತ್ತು ಮಾರ್ಕ್ಸಿನ ಈ ದಿನ ವಿಡಿಯೋದಲ್ಲಿ ನಾನು ಮೇನ್ ನಿಮಗೆ ಹೇಳ್ತಕ್ಕಂಥದ್ದು ಇಷ್ಟು. ನೀವುಗಳು ಕೂಡ ಬರ್ಕೊಡ್ರಿ, ನಾನು ಇವುಗಳನ್ನು ಕೂಡ ನೆಕ್ಸ್ಟ್ ಪ್ರಾಕ್ಟೀಸ್ ಮಾಡಿ ಲೆಕ್ಕಗಳನ್ನೇ ಕೊಡ್ತೀನಿ. ಇಷ್ಟು ಮಾಡಿದರೆ ಸಾಕು, ಇವೇ ಬರ್ತಾವೆ. ಸಮಾಂತರ ಶ್ರೇಣಿಗಳಲ್ಲಿ ಎನ್ನನೇ ಪದ ಅಥವಾ ಪದಗಳ ಮೊತ್ತ ಕಂಡುಹಿಡಿತಕ್ಕಂಥ ಲೆಕ್ಕ ಬರ್ತದೆ ಎರಡು ಮಾರ್ಕ್ಸಿಗೆ. ರೇಖಾತ್ಮಕ ಸಮೀಕರಣದಲ್ಲಿ ವರ್ಜಿಸೋ ವಿಧಾನದಿಂದ ಲೆಕ್ಕ ಬಿಡಿಸೋದು ಎರಡು ಅಂಕ. ಕೊಟ್ಟಿರೋ ಚಿತ್ರದಲ್ಲಿ ಬಣ್ಣ ಹಾಕಿದ ಭಾಗದ ವಿಸ್ತೀರ್ಣವನ್ನು ಲೆಕ್ಕ ಮಾಡೋದು ವೆರಿ ಸಿಂಪಲ್, ಮೂರು ಅಂಕ. ಎರಡು ಬಿಂದುಗಳ ನಡುವಿನ ದೂರ ಮತ್ತು ಮೂಲ ಬಿಂದುವಿನಿಂದ ದೂರವನ್ನು ಕಂಡುಹಿಡಿತಕ್ಕಂಥ ಲೆಕ್ಕ ಎರಡು ಅಂಕ. ಭಾಗ ಪ್ರಮಾಣ ಸೂತ್ರ, ತ್ರಿಕೋನದ ವಿಸ್ತೀರ್ಣವನ್ನು ಕಂಡುಹಿಡಿದು ಲೆಕ್ಕ ಬಿಡಿಸೋದು ಮೂರಂಕ. ಮಸಾಅ ಮತ್ತು ಲಸ ಕಂಡುಹಿಡಿಯೋದು ಎರಡು ಅಂಕ. ಬಹುಪದೋಕ್ತಿಗಳ ದೀರ್ಘ ಭಾಗಾಕಾರ ಲೆಕ್ಕಗಳನ್ನು ಮಾಡೋದು ಟೂ ಮಾರ್ಕ್ಸ್. ಇನ್ನು ಶೂನ್ಯತೆಗಳನ್ನು ಕಂಡುಹಿಡಿಯೋದು, ಶೂನ್ಯತೆಗಳ ಮೊತ್ತ ಗುಣಲಬ್ಧ ಕಂಡುಹಿಡಿಯೋದು ಟೂ ಮಾರ್ಕ್ಸ್. ಸೂತ್ರ ಬಳಸಿ ವರ್ಗ ಸಮೀಕರಣ ಬಿಡಿಸೋದು, ಸ್ವಭಾವಗಳನ್ನು ಬರೆಯೋದು ಎರಡು ಅಂಕ. ತ್ರಿಕೋನಮಿತಿಯ ಪ್ರಸ್ತಾವನೆಗಳ ಸರಳ ಸಮಸ್ಯೆಗಳೇ ಮೂರು ಮಾರ್ಕ್ಸು. ಸರಾಸರಿ ಮಧ್ಯಮ ಬೆಲೆ ರೂಢಿ ಬೆಲೆಗಳನ್ನು ಕಂಡುಹಿಡಿಯೋದು ತ್ರೀ ಮಾರ್ಕ್ಸು. ಸಂಭವನೀಯತೆಗಳನ್ನು ಕಂಡುಹಿಡಿತಕ್ಕಂಥದ್ದು ಟೂ ಮಾರ್ಕ್ಸು. ಸೊ ಎಷ್ಟಾಯಿತು? ಸಿಕ್ಸ್ಟಿ ಮಾರ್ಕ್ಸ್ಗಳನ್ನು ನಾನು ನಿಮಗೆ ಏನು ಮಾಡಿದ್ದೀನಿ, ಇವು ಲೆಕ್ಕಗಳನ್ನೇ ನಿಮ್ಗೆ ಏನಾಗ್ತಾವಪ್ಪ ಅಂತಂದ್ರೆ ಬರ್ತಾವ. ಓಕೆನಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತವಾಗಿ ನಾನು ಏನು ಮಾಡ್ತೀನಿ ವಿದ್ಯಾರ್ಥಿಗಳೇ, ಫಸ್ಟ್ದಿಂದ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ. Two mark, three mark, four mark, one ಮಾರ್ಕ್ನು ಕೆಲವೊಂದಿಷ್ಟು ನಾನು ಮಧ್ಯ ಮಧ್ಯದಲ್ಲಿ ಹಾಕ್ತೀನಿ. ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಸಹಿತ ಕೊಡ್ತಾ ಇದ್ದೀನಿ, ಅವುಗಳನ್ನು ಸಹಿತ ಬಿಡಿಸಿ ಹೆಚ್ಚು ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ನೀವು ಜಸ್ಟ್ ನನ್ನ ಜೊತೆ ಸೇರಿ ನಾನು ಖಂಡಿತವಾಗಿ ನಿಮಗೆ ಒಳ್ಳೆಯ ಅಂಕಗಳನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಸಿಗುವ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಬಾಯ್.